Kaiwara Yogi ವಾಹಿನಿಯ ಸಮಸ್ತ ಸಹೃದಯ ವೀಕ್ಷಕರಿಗೆ ನಮಸ್ಕಾರಗಳು. ಮೋಕ್ಷದಾಯಕವಾದ ಶ್ರೀರಾಮನಾಮದ ಮಹಿಮೆಯನ್ನು ಚೆನ್ನಾಗಿ ಅರಿತವರು ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು. ತಮ್ಮ ಕೀರ್ತನೆ ಶತಕಗಳಲ್ಲಿ ಮನಸಾರೆ ಶ್ರೀರಾಮನನ್ನು ಹಾಡಿ ಸ್ತುತಿಸಿದ್ದಾರೆ. ರಾಮನ ಭಜನೆ ಮಾಡು ಮನವೇ, ಸೀತಾರಾಮನ ಭಜನೆ ಮಾಡು. ಪಾರವೇ ಇಲ್ಲದ ಅಪಾರವಾದ ಪಾಪಗಳನ್ನು ಪರಿಹರಿಸುವ ಪರಮಾತ್ಮನು ಶ್ರೀರಾಮನೇ. ಆದ್ದರಿಂದ ರಾಮನ ಭಜನೆ ಮಾಡು ಮನವೇ, ರಾಮನ ಭಜನೆ ಮಾಡು ಎಂದಿದ್ದಾರೆ ತಾತಯ್ಯನವರು.
రాముని భజన సేయవే మనస, రాముని భజన సేయవే, రాముని భజన సేయవే మనస, రాముని భజన సేయవే. పారములేని అపార పాపములు పరిహరించు పరమాత్ముండితడు. రాముని భజన సేయవే మనస, రాముని భజన సేయవే, రాముని భజన సేయవే మనస, రాముని భజన సేయవే.
ರಾಮನಾಮಾಮೃತ ರಸಪಾನ ಲೋಲುಡೈ ಉನ್ನ ಭಕ್ತುಡು ಮಹಾ ಉತ್ತಮುಂಡು. ರಾಮನಾಮವೆಂಬ ಅಮೃತ ರಸವನ್ನು ಪಾನ ಮಾಡುತ್ತಾ ಆನಂದ ರಸದಲ್ಲಿ ಮಗ್ನರಾಗಿರುವ ಭಕ್ತರೇ ಉತ್ತಮರು ಎಂದಿದ್ದಾರೆ. ರಾಮನಾಮ ಅಮೃತಕ್ಕೆ ಸಮಾನವಾದದ್ದು, ಕರ್ಮ ವಿಮೋಚಕ.
రాఘవనామ జపం, రాఘవనామ జపం, సద్గురు రాఘవనామ జపం. ఘంటానాదం ఇంట వినోదం, ఆత్మానందం హరిం గోవిందం. రాఘవనామ జపం, సద్గురు రాఘవనామ జపం.
ಕೈವಾರ ತಾತಯ್ಯನವರು ಶ್ರೀರಾಮನನ್ನು ದೀನುಲ ಸೊಮ್ಮು ನೀವೇ ಎನ್ನುತ್ತಾ ನನಗೆ ತಂದೆ ತಾಯಿ ದಾತ ದೈವ ಎಲ್ಲವೂ ಶ್ರೀರಾಮನೇ ಎಂದಿದ್ದಾರೆ. ಯೋಗಿ ಸ್ವರೂಪರಾದ ತಾತಯ್ಯನವರು ನಾನು ಹೇಗೆ ಸನ್ಯಾಸಿಯಾದೆ ಎಂದು ಹೇಳುತ್ತಾ, ರಂಗು ಮೀರಿನ ರತ್ನ ಬಂಗಾರು ಮ್ಯಾಡಲು ಶೃಂಗಾರ ಮೂರ್ತಿ ಶ್ರೀರಾಮುಲ ಸೇವಿಂಚಿ ಸನ್ಯಾಸಿ ನೈತಿನಿ, ಮಹಾమంచి ಸನ್ಯಾಸಿ ನೈತಿನಿ ಎಂದರು. ರತ್ನ ಖಚಿತವಾದ ರಂಗು ರಂಗಾಗಿರುವ ಬಂಗಾರದ ಅರಮನೆಯಲ್ಲಿರುವ ಶೃಂಗಾರ ಮೂರ್ತಿಯಾದ ಶ್ರೀರಾಮನನ್ನು ಸೇವಿಸಿ ಸನ್ಯಾಸಿಯಾದೆ, ಮಹಾಮಂಚಿ ಸನ್ಯಾಸಿಯಾದೆ ಎಂದಿದ್ದಾರೆ. ತನ್ನ ಪೂರ್ವಕರ್ಮವು ತಪ್ಪದೇ ತನ್ನನ್ನು ಹಿಂಬಾಲಿಸಿ ಅಂಟಿಕೊಂಡು ಪೀಡಿಸದೆ ಬಿಡುವುದಿಲ್ಲ, ಅದು ಬಂದೇ ಬರುತ್ತದೆ. ರಾಮನಾಮವೆಂಬ ಅಮೃತದ ಸ್ಮರಣೆಯಲ್ಲಿ ಮಗ್ನರಾದರೆ ಅತಿ ಘೋರವಾದ ಪಾಪಗಳು ಆತನನ್ನು ಮುಟ್ಟುವುದಿಲ್ಲ ಎಂದಿದ್ದಾರೆ.
ಅಂತಕನ ಧೂತರನು ಹೊಡೆದು ಓಡಿಸೋ ನಾಮ ಆಂಜನೇಯನಿಗೆ ಆಧಾರ ನಾಮ. ಅಂತಕನ ಧೂತರನು ಹೊಡೆದು ಓಡಿಸೋ ನಾಮ ಆಂಜನೇಯನಿಗೆ ಆಧಾರ ನಾಮ. ಅಂತಕನ ದೂತರನು ಹೊಡೆದು ಓಡಿಸೋ ನಾಮ ಆಂಜನೇಯನಿಗೆ ಆಧಾರ ನಾಮ.
ಸದ್ಗುರು ಕೈವಾರ ತಾತಯ್ಯನವರು ಮಾನವ ಕೋಟಿಗೆ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ಎಂಬ ಶ್ರೀರಾಮ ಭವತಾರಕ ಮಂತ್ರವನ್ನು ನೀಡಿದ್ದಾರೆ. ತಾತಯ್ಯನವರ ತತ್ವ ಬೋಧನೆಗಳ ಸಾರವನ್ನು ಮನಗಂಡು ಶ್ರೀ ಯೋಗಿನಾರಾಯಣ ಮಠದ ಟ್ರಸ್ಟ್ ಸಮಿತಿಯು ಧರ್ಮಾಧಿಕಾರಿಗಳಾದ ಡಾಕ್ಟರ್ MR ಜೈರಾಮ್ರವರ ಮಾರ್ಗದರ್ಶನದಲ್ಲಿ ಪ್ರತಿನಿತ್ಯವೂ ನಿರಂತರವಾಗಿ ಕರ್ಮನಾಶಕವಾದ ಶ್ರೀರಾಮ ನಾಮ ಭವತಾರಕ ಮಹಾಮಂತ್ರದ ಪಠಣೆಯನ್ನು ಸಮರ್ಪಿಸುವ ವ್ಯವಸ್ಥೆಯನ್ನು ಶ್ರೀಮಠದಲ್ಲಿ ಮಾಡಲಾಗಿದೆ.
ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು ನಮಗೆ ನೀಡಿರುವ ರಾಮ ತಾರಕ ಮಂತ್ರವನ್ನು ಬಿಡದೆ ಜಪಿಸಬೇಕು. ಆಗಲೇ ನಾವು ಅದರ ಫಲವನ್ನು ಪಡೆಯಬಹುದು. ಈ ಮಹಾಮಂತ್ರದ ನಿರಂತರ ಜಪದಿಂದ ಜನ್ಮಕ್ಕೆ ಕಾರಣವಾದ ಕರ್ಮದ ಪರಿಹಾರ, ಇಹಪರ ಸುಖಗಳ ಲಾಭ, ಭಕ್ತಿಯ ಮಾರ್ಗದಲ್ಲಿ ಪಯಣ, ಮುಕ್ತಿಯ ಲಾಭ ದೊರಕುತ್ತದೆ. ರಾಮನಾಮವೇ ಜೀವನವೆಂದು ನಂಬಿಕೊಂಡಿರುವ ಭಕ್ತರಿಗೆ ಭವಬಂಧದ ಭಯವಿಲ್ಲವೆಂದು ತಮ್ಮ ಸಾಧನಾನುಭವದಿಂದ ಸದ್ಗುರುವಾದ ತಾತಯ್ಯನವರು ತೀರ್ಪನ್ನು ನೀಡಿದ್ದಾರೆ. ರಾಮನಾಮವೇ ಬದುಕೆಂದು ನಂಬಿದ ಭಕ್ತರಿಗೆ ಕರ್ಮ ಬಂಧದ ಕಳವಳವಾಗಲಿ, ಭವಬಂಧದ ಭೀತಿಯಾಗಲಿ ಇಲ್ಲವೆಂದು ತಾತಯ್ಯನವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ತತ್ವ ಬೋಧನೆಗಳು ಸಾರ್ವಕಾಲಿಕ ಸತ್ಯಗಳು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರಗಳು.
ಅವಸಾನ ಕಾಲಕ್ಕೆ ಆದಿ ತೋರುವ ನಾಮ, ಅವಸಾನ ಕಾಲಕ್ಕೆ ಆದಿ ತೋರುವ ನಾಮ, ಅವಸಾನ ಕಾಲಕ್ಕೆ ಆದಿ ತೋರುವ ನಾಮ. ನಂಬಿರೋ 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 ಅಮರ ನಾರಾಯಣ ಸ್ವಾಮಿಯ ನಾಮ, ನಂಬಿರೋ ಅಮರ ನಾರಾಯಣ ಸ್ವಾಮಿಯ ನಾಮ. ಆತ್ಮ ಧ್ಯಾನಿಸು ಮನುಜ ಹರಿಪುಣ್ಯನಾಮ, ಬಲವಂತವಾದ ಭವ ಹರ ಮಾಡೋ ನಾಮ. ಆತ್ಮ ಧ್ಯಾನಿಸು ಮನುಜ ಮನುಜ ಮನುಜ.